ಅಮ್ಮು, ಒಗ್ಗರಣೆ ಮಿರ್ಚಿ ಅಂದ್ರೆ ಫುಲ್ ಫೇವ್ರೇಟ್. ಕೆಲಸ ಇಲ್ಲ.
ಎಷ್ಟು 30 ಕುಟ್ಟಿನ ನಾನು.
ಹ್ಞೂ, ಥೂ ಯವ್ವ, I don't like ತಿಂದಿದ್ದು ತಗ.
ಕೊಡಿ, ಏನಾಗುತ್ತಾನೆ?
ಇದು ನಮ್ಮ ತೋಟದಾಗ ಆಗಿದ್ದು ನೋಡ್ರಿ guys. Friend Janu birthday guys. Okay, ನೀವು ಯಾರ್ಯಾರು ನೋಡಕಂತೀರಿ ಆಕಿಗೆ ವಿಶ್ ಮಾಡ್ರಿ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ.
Hi guys, welcome back to my YouTube channel. ಇವತ್ತು ನೋಡ್ರಿ ಎಷ್ಟು ಚಳಿ ಐತೆ ನೋಡ್ರಿ. ಇದೊಂದು ಸ್ವೆಟ್ರ್ ಹಾಕ್ಕೊಂಡು ಮತ್ತೆ ಇದನ್ನ ಹಾಕ್ಕೊಂಡು ಬಂದಿದ್ದೀನಿ. ಓಕೆ, ಇವತ್ತು ಅನನ್ಯ ಅಮೂಲ್ಯಗ ಒಗ್ಗರಣೆ ಮಾಡ್ಬೇಕಂತ ಮಾಡಿದ್ದೀನಿ. ಬರ್ರಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ನೋಡ್ರಿ, ಅಮೂಲ್ಯ ಫುಲ್ ಇನ್ವಾಲ್ವ್ ಆಗಿ ದೀಪ ಹಚ್ಚಕಂತಿದ್ಲು. ಆಕೆ ಡೈಲಿ ಪಾಪ ಗಾಯ್ಸ್, ಅನನ್ಯನ್ಕಿಂತ ಅವಳೇ ಜಲ್ದಿ ಎದ್ದು ದೀಪ ಹಚ್ತಾಳೆ ಇವಾಗಿಂದ.
ಅಮ್ಮು
ಅಮೂಲ್ಯ ಹೆಂಗಂದ್ರೆ ಗಾಯ್ಸ್, ಒಂದು ಕೆಲಸ ಹೇಳಿದ್ರೆ ನೀಟಾಗಿ ಮಾಡ್ತಾಳೆ. ನಾನು ಊಟಕ್ಕೆ ಏನು ಮಾಡಬೇಕಪ್ಪ ಅಂತೇಳಿ ಅಂದ್ಕೊಂಡು ರೈಸ್ ಮಾಡೋಕ್ಕಿಟ್ಟಿದ್ದೆ ಗಾಯ್ಸ್. ರೈಸ್ ಕುದೀತಾ ಇತ್ತು. ಮತ್ತು ಹಂಗೆ ಬೇಳೆ ಸಾಂಬಾರು ಮಾಡಿದ್ರಾಯ್ತು ಅಂತೇಳಿ ಬೇಳೆ ಸಾಂಬಾರು ಮಾಡಕ್ಕಂತಿದ್ದೆ. ಇವತ್ತು ಬೇರೆ ಸ್ಯಾಟರ್ಡೆ, ಸೊ ಅದಕ್ಕೋಸ್ಕರ ರೊಟ್ಟಿ ಮಾಡಲ್ಲ, ಅದಕ್ಕೋಸ್ಕರ ಒಗ್ಗರಣೆ ಮಾಡೋ ಪ್ಲ್ಯಾನ್ ಮಾಡಿದ್ದೆ. ಅದನ್ನೇ ವಿಡಿಯೋ ಮಾಡಿದ್ರಾಯ್ತು ಅಂತೇಳಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ. ಅಮೂಲ್ಯ ನೋಡ್ರಿ ದೀಪ ಬತ್ತಿ ರೆಡಿ ಮಾಡಕ್ಕಂತಾಳ. ಹಂಗೆ ದೇವ್ರಿಗೆ ಹೋಗಂತ ಹೇಳಿದ್ದೆ ಆಕೆಗೆ, ಆಂಜನೇಯಾಗ.
ಬ್ರೆಡ್ ತಿನ್, ನಾನು ಬಿಸ್ಕೆಟ್ ತಿನ್ನಕಂತೀನಿ.
ಗೊತ್ತಾಯ್ತು, ಅಪ್ಪಾಜಿ ತಂದಾನಿಲ್ಲ. ನಾನು ನಿನ್ನೆ ನಾನು ಫಸ್ಟ್ ನೋಡಿದ್ದೆ. ಇದ್ರ ತಕಿತ್ತಿಲ್ಲ ಅಲ್ಲಿ, ಇಲ್ಲಿತ್ತಿಲ್ಲ ಅದು.
ಬೆಳಗ್ಗೆ ಹಸುವಾಗಕಂದಿತ್ತು.
ನೋಡ್ರಿ, ಇವಾಗ ಇದನ್ನು ಹುಣಸೆ ಹಣ್ಣು ಒಗ್ಗರಣೆಗೋಸ್ಕರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಹುಣಸೆ ಹಣ್ಣು ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಗಾಯ್ಸ್. ಟೊಮೊಟೊನೂ ಹಾಕಿರ್ತೀನಿ, ಬಟ್ ಹುಣಸೆ ಹಣ್ಣಿನ ರಸ ಹಿಂಡಿದ್ರೆ ಇನ್ನೂ ಟೇಸ್ಟ್ ಮಸ್ತ್ ಇರುತ್ತೆ. ಹಾಕದೇ ಇರೋರು ಟ್ರೈ ಮಾಡಿ ನೋಡಿರಿ ಈ ಸಲ. ನನ್ನ ಫೇವ್ರೇಟ್ ಬಾಣಲೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕೋಬೇಕು. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಮಾಡದೇ ಇರೋರು ಟ್ರೈ ಮಾಡಿ ಗಾಯ್ಸ್. ನೆಕ್ಸ್ಟ್ ನೋಡಿರಿ, ಸ್ವಲ್ಪ ಜೀರಿಗೆ ಮತ್ತು ಅದು ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ರಿ. ಇವಾಗ ನಾವು ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಗಾಯ್ಸ್ ಈರುಳ್ಳಿ, ಅದನ್ನೇ ಆ್ಯಡ್ ಮಾಡಕ್ಕಂತೀವಿ ನೋಡಿರಿ. ಫಸ್ಟ್ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಗಾಯ್ಸ್. ನಾನು ಯಾವಾಗಲೂ ಫಸ್ಟ್ ಈರುಳ್ಳಿನೇ ಆ್ಯಡ್ ಮಾಡ್ತಿರ್ತೀನಿ.
ನೋಡಿರಿ, ಇವತ್ತೇನು ನನ್ನ ಪ್ಲ್ಯಾನಿಂಗೇ ಇದ್ದಿಲ್ಲ ಒಗ್ಗರಣೆ ಮಾಡ್ಬೇಕಂತೇಳಿ. ಸ್ಯಾಟರ್ಡೆ ಅಲ್ವಾ, ಸೊ ರೊಟ್ಟಿ ಮಾಡೋಕ್ಕಾಗಲ್ಲ, ಟೈಮ್ ಬೇರೆ ಆಗಿಬಿಟ್ಟಿತ್ತು, ಲೇಟಾಗಿ ಬೇರೆ ಎದ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಈ ಒಗ್ಗರಣೆ ಮಾಡೋ ಪ್ಲ್ಯಾನಿಂಗ್ ನೋಡಿರಿ. ಒಬ್ಬೊಬ್ಬರು ಸೂಸ್ಲ ಅಂತ ಕರೀತಾರೆ ಗಾಯ್ಸ್. ನೆಕ್ಸ್ಟ್ ನೋಡಿರಿ, ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಅರಿಶಿನ ಆ್ಯಡ್ ಮಾಡಿಕೊಡ್ರಿ, ಮತ್ತು ಎಷ್ಟು ಬೇಕು ಅಷ್ಟು ಉಪ್ಪು ಆ್ಯಡ್ ಮಾಡಿಕೊಡ್ರಿ. ನಿಮ್ಮ ಫ್ಯಾಮಿಲಿಯಾಗ ಎಷ್ಟು ಜನ ಇರ್ತಾರಲ್ರಿ ಗಾಯ್ಸ್, ಆಲ್ರೆಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಉಪ್ಪು ಹಾಕ್ಬೇಕಂತೇಳಿ. ಮತ್ತು ಇದೇನು ದೊಡ್ಡದು ಹೇಳ್ಕೊಡಕ್ಕಂತಾಳ ಅಂತ ಅನ್ಕೋಬೇಡ್ರಿ, ಮಾಡದೇ ಇರೋರು ಟ್ರೈ ಮಾಡಿರಿ ಗಾಯ್ಸ್ ಈ ಥರ. ನೆಕ್ಸ್ಟ್ ನಾನು ಮೆಣಸಿನ್ಕಾಯಿನ ಆ್ಯಡ್ ಮಾಡಕಂತೀನಿ ನೋಡಿರಿ. ಒಂದೇ ಕೈಯಿಂದ ಒಂದು ಕ್ಯಾಮ್ರಾ ಒಂದು ಕೈ ಒಳಗೆ ಹಿಡ್ದೀನಿ, ಒಂದು ಕೈ ಒಳಗೆ ಮಾಡಕತ್ತೀನಿ ಗಾಯ್ಸ್, ಕಂಫರ್ಟೇಬಲ್ ಆಗ್ತಾಯಿಲ್ಲ. ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು ಗಾಯ್ಸ್, ಯಾಕಂದ್ರೆ ಭಾಳ ಖಾರ ಅದಾವು ನಮ್ಮ ಮೆಣಸಿನ್ಕಾಯಿ. ಸೊ ಅದಕ್ಕೋಸ್ಕರ ನಾನು ಎಣ್ಣೆ ಒಳಗೆ ಫ್ರೈ ಮಾಡಕಂತೀನಿ. ಅದಾದಮೇಲೆ ಟೊಮೊಟೊನ ಹೆಚ್ಕೊಂಡಿರ್ತೀವಲ್ಲ ಗಾಯ್ಸ್, ಅದನ್ನು ಆ್ಯಡ್ ಮಾಡಬೇಕು. ಮತ್ತು ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವೇನಂತೀರಿ ಕಮೆಂಟ್ ಮಾಡಿ ಗಾಯ್ಸ್. ನಾವಂತೂ ಒಗ್ಗರಣೆ ಅಂತ ಕರಿತೀವಿ ಇದಕ್ಕೆ. ಎಲ್ಲ ಹಾಕಿ ಏನಿಲ್ಲ ಅಂದ್ರೆ ಒಂದು 5 ಮಿನಿಟ್ಸ್ ಅಂತೂ ಫ್ರೈ ಮಾಡ್ಬೇಕು ಗಾಯ್ಸ್, ಬೇಯಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಿಂಡಕಂತೀನಿ ನೋಡಿರಿ. ನೀರೇನು ಆ್ಯಡ್ ಮಾಡಲ್ಲ ಗಾಯ್ಸ್, ಅದೇ ಹುಣಸೆ ಹಣ್ಣಿನ ರಸ ಇರುತ್ತಲ್ಲ ಅದರದ್ದೇ ಸ್ವಲ್ಪ ನೀರಾಗಿರುತ್ತೆ. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ನೀರು ತೊಗೊಂಡು ಅದರಲ್ಲಿ ಮಂಡಾಳ ಹಾಕಿ ಸ್ವಲ್ಪ ತೋಯಿಸ್ಕೋಬೇಕು ಗಾಯ್ಸ್. ಅದಾದಮೇಲೆ ಈ ಥರ ಆಗಿರುತ್ತೆ ನೋಡಿರಿ. ಈ ಥರ ಆದಮೇಲೆ ನೆಕ್ಸ್ಟ್ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡಿ ಕಲಿಸ್ಬೇಕು ಅದ್ರೊಳಗೆ. ಗೈಸ್, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗೈಸ್ ಇದು ಒಗ್ಗರಣೆ, ಗಿರ್ಮಿಟ ಆ ಥರ ಎಲ್ಲ ಮಂಡಕ್ಕಿಯಿಂದ ಮಾಡ್ತಾರಲ್ಲ, ಅದ್ರಾಗ ಇದು ಒಂದು ಸ್ಪೆಷಲ್. ನೆಕ್ಸ್ಟ್ ನೋಡಿರಿ, ಇದು ಪುಟಾಣಿ ಹಿಟ್ಟು ಗೈಸ್, ಅದನ್ನು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ ನೋಡಿರಿ. ಮೇನ್ ಗೈಸ್ ಇದು ಹಾಕ್ಕೊಳ್ಳೇಬೇಕು ನೋಡಿರಿ. ಸ್ವಲ್ಪ ಮೇಲೆ ಕೊತ್ತಂಬರಿನ ಆ್ಯಡ್ ಮಾಡಿದ್ದೀನಿ. ಫೈನಲಿ ನೋಡಿರಿ ಒಗ್ಗರಣೆ ರೆಡಿ ಆಯಿತು.
ನೋಡಿರಿ, ಅಮೂಲ್ಯನ ಕಳಿಸಿದ್ವಿ, ಅಮೂಲ್ಯ ಅಣ್ಣನನ್ನು. ಅವ್ರಿಗೂ ಮಿರ್ಚಿ ಮಾಡಿದ್ದೆ ಗೈಸ್, ಬಟ್ ಅವಸರ ಇತ್ತು, ತೋರ್ಸೋಕ್ಕಾಗಲಿಲ್ಲ. ಹಂಗೆ ಒಗ್ಗರಣೆ ಜೊತೆಗೆ ಮಿರ್ಚಿ ಚೆನ್ನಾಗಿರುತ್ತೆ ಗೈಸ್ ಕಾಂಬಿನೇಷನ್. ನೋಡಿರಿ, ಮೆಣಸಿನ್ಕಾಯಿ ಬಜ್ಜಿ ಮಾಡಕಂತೀನಿ. ನನಗಂತೂ ಫೇವ್ರೇಟ್ ಗೈಸ್, ಒಗ್ಗರಣೆ ಮಿರ್ಚಿ ಅಂದ್ರೆ ಫುಲ್ ಫೇವ್ರೇಟ್.
ಅಮೂಲ್ಯ ಅಣ್ಣನ ಸ್ಕೂಲಿಗೆ ಕಳಿಸಿದೆ ನೋಡಿ ಗೈಸ್. ನೆಕ್ಸ್ಟ್ ನಾನು ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ನನ್ನ ಫೇವ್ರೇಟ್ ಒಗ್ಗರಣೆ ಮತ್ತು ಮಿರ್ಚಿನ ತಿಂತಾಯಿದ್ದೀನಿ. ಟಿಫನ್ ಮಾಡೋಣ ಬನ್ನಿ ಗೈಸ್. ಹಾಗೆ ಬಿಗ್ ಬಾಸ್ ನೋಡ್ಕೊಂತ ಮಾಡಿದ್ರಾಯಿತು ಅಂತೇಳಿ ಬಿಗ್ ಬಾಸ್ ಹಚ್ಚಿದ್ದೆ. ನನ್ನ ಫೇವ್ರೇಟ್ ಲಿಂಬೆ ಹಣ್ಣು ಗೈಸ್, ಅದಿಲ್ಲದೆ ನಾವು ಊಟ ಮಾಡೋಂಗಿಲ್ಲ. ಹಾಗೆ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಬಂದಿದ್ದರು. ಅವರೇನೋ ಆಮ್ಲೆಟ್ ಮಾಡಿಕೊಡು ಅಂದರು ಗೈಸ್. ಅದಕ್ಕೋಸ್ಕರ ಅದರೊಳಗೆ ಬೆಳ್ಳುಳ್ಳಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಮಸಾಲೆ ಆ್ಯಡ್ ಮಾಡಿದ್ದೀನಿ, ಉಪ್ಪು ಮತ್ತು ಸ್ವಲ್ಪ ಖಾರ ಆ್ಯಡ್ ಮಾಡಿದ್ದೀನಿ. ಅವರಿಗೆ ಈ ಥರ ಇಷ್ಟ ಗೈಸ್, ಬೆಳ್ಳುಳ್ಳಿ ಹಾಕಿ ಸುಮ್ಮನೆ ಉಪ್ಪು ಖಾರ ಹಾಕಿ ಮಾಡ್ತಾರಲ್ಲ ಆ ಥರ. ನೋಡಿರಿ, ಇವಾಗ ಆಮ್ಲೆಟ್ ಮಾಡಿ ಕೊಡಬೇಕು ಅವ್ರಿಗೆ.
ಆಮ್ಲೆಟ್ ರೆಡಿ ಆಗಕ್ಕೆ ಕುಂತೈತಿ. ಊಟಕ್ಕೆ ಕೊಡಬೇಕಾಗಿತ್ತು ಅವ್ರಿಗೆ. ನೋಡಿರಿ, ಅವ್ರನ್ನ ಬ್ಯಾಕ್ ಸೈಡಿಂದ ಕ್ಯಾಪ್ಚರ್ ಮಾಡಿದ್ದೀನಿ, TV ನೋಡೋಕಂತಾರ. ನಾನು ಆಮ್ಲೆಟ್ ಮಾಡಿದೆ ಫೈನಲಿ. ಹಂಗೆ ಸಾಂಬಾರನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೆ ಗಾಯ್ಸ್, ಫುಲ್ ಚಳಿ ಅಲ್ವಾ.
ನೋಡ್ರಿ, ಇವರು ಸ್ಕೂಲಿಂದ ಬಂದರು. ಇವತ್ತು ಸ್ಯಾಟರ್ಡೆ.
ಸ್ಯಾಟರ್ಡೆ, ನಾಳೆ ಸಂಡೇ.
ಮಸ್ತ್ ಮಜಾನ. ಏನು ಹೇಳ್ಕೊಟ್ರಿ ಇವತ್ತು ಸ್ಕೂಲ್ನಾಗ ಡ್ಯಾನ್ಸ್?
ಡ್ಯಾನ್ಸ್ ಮಾಡ್ಸ್ಯಾರ ಅಂದ್ರ.
ಒಂದೆರಡು ಸ್ಟೆಪ್ ಮಾಡಿ ನೋಡಮ್ಮ. ಮಾಡ್ಬಾರೆ, ಮಾಡ್ಬಾ, ನೋಡ್ತೀವಿ.
ಸಾಂಗ್.
ಅಸ್ತ್ ಬಾ, ಕಾಪಿರೈಟ್ ಬರ್ತಾ. ಒಂದೆರಡು ಸ್ಟೆಪ್ ಮಾಡು. ತಡಿ, ಈ ಕಡೆ ಬಾ. ಫ್ರೆಂಡ್ಸ್ ತಡ್ರಿ, ಒಂದೆರಡು ಸ್ಟೆಪ್ ಮಾಡ್ತಾಳಂತ. ಎಲ್ಲರೂ ನೀನು ಡ್ಯಾನ್ಸ್ ಲೈಕ್ ಮಾಡ್ತಾರಲ್ಲ, ನಾಚ್ಕೊಳೋದು ಯಾಕೆ?
ಸಾಂಗ್ ಇದ್ರೆ ಮಾಡಕ್ ಬರ್ತಲ್ಲ.
ಹಾಂ, ಹೇಳು ಹೇಳು ಸ್ವಲ್ಪ ಒಂದೆರಡು ಸ್ಟೆಪ್ ಮಾಡು ಫಸ್ಟ್. ಏನು ಸ್ಟೆಪ್ ಅಂತೇಳಿ ಮಾಡಿಬಿಡು. ಸರಿ, ಹ್ಞೂ ಹ್ಞೂ ಮಾಡು. ಹ್ಞೂ, ಏನದು ಮ್ಯೂಸಿಕ್ ಏನು?
ಮತ್ ನೋಡ್ ಮತ್ತೆ.
ಅಲ್ಲಲ್ಲಿ ಮ್ಯೂಸಿಕ್ ಬರುತ್ತಾ ಏನು ಫಸ್ಟ್? ರಂಗಿಲ್ಲ ಬಾರ್ದು.
ಮ್ಯೂಸಿಕ್ ಐತಿ ಇವ ರಂಗಿನ ಬರ ಡೈಲಿ ಇಲ್ಲದ್ರಾಗ.
ಹ್ಞೂ.
ಆಮೇಲೆ ಐತಿ. ಈಗ ಫಸ್ಟ್ ಸಾಂಗ್ ಆದ್ಮೇಲೆ ಆಮೇಲೆ ನೆಕ್ಸ್ಟ್ ಸಾಂಗ್ ಈಗ ಐತಿ.
ಹೌದೇನು? ತಡಿ, ಈಗ ಇದ್ರಾಗ ಹಾಕಮ್, ಇದ್ರಾಗ ಹಾಕಿ ಟ್ರೈ ಮಾಡಮ್ಮಿರ. ಹ್ಞೂ ಹ್ಞೂ ಒಗ್ಗರಣೆ ಚಲೋ ಆಗಿತ್ತಿಲ್ಲ ಇವತ್ತು?
ಚೆನ್ನಾಗಿತ್ತು.
ಬೆಳಿಗ್ಗೆ ಗಾಯ್ಸ್ ಟೈಮ್ ಆಗಿಬಿಟ್ಟಿತ್ತು, ಸೊ ಹೇಗಾಗಿತ್ತು ಅಂತ ಹೇಳೋಕ್ಕಾಗಲಿಲ್ಲ. ಮಸ್ತಾಗಿತ್ತು ಗಾಯ್ಸ್. ಅದ್ರ ಜೊತೆಗೆ ಬಜ್ಜಿ ತಿಂದಿಲ್ಲ ಅಲ್ಲ, ಮಿರ್ಚಿ. ಮೆಣಸಿನ್ಕಾಯಿ ಖಾರ ಇದ್ವೇನ?
ಇಲ್ಲ, ನಾನು ತಿನ್ಲಿಲ್ಲ.
ಹ್ಞೂ ಹ್ಞೂ ಗಾಯ್ಸ್ ನೋಡ್ರಿ, ಅಮೂಲ್ಯ ಇವತ್ತು ಸ್ಕೂಲಿಂದ ಬಂದು 3:30 ಗಾಯ್ಸ್. ಸ್ಯಾಟರ್ಡೆ ಯಾವಾಗ ಬಿಡುತ್ತಲ್ಲಮ್ಮ? 3:30 ಅಲ್ಲ ಗಾಯ್ಸ್?
3 ಗಂಟೆ ಬಿಡ್ತೈತಿ ನಾವು ಬರೋದು.
ಎಲ್ಲರದು 1 ಗಂಟೆಗೆ ಬಿಡ್ತಾರ, ಇವ್ರದ್ದು ನೋಡ್ರಿ, ಇವ್ರು
ಅಯ್ಯ, ಇವ್ ಸರ್ಕಾರಿ ಶಾಲೆ 11 ಗಂಟೆಗೆ ಬಿಡ್ತಾರ.
ಎಷ್ಟು ಹೊಟ್ಟೆಗೆ ಚಲಮ್ಮು. ಅವ್ರದ್ದು ರೂಲ್ಸ್ ಹೆಂಗಿರುತ್ತೆ ಹಂಗೆ ಬಿಡ್ತಾರೆ. ನಿಮ್ಮ ಎಲ್ಲರದ್ರು ಒಂದೇ ರೂಲ್ಸ್ ಇರಬೇಕಲ್ಲ. ಗೌರ್ಮೆಂಟ್ ಸ್ಕೂಲ್ ಬೇರೆ, ಅದ್ರಾಗ ಇನ್ನೊಬ್ರದ್ದು ಇಲ್ಲಿ BV ಯಾವ್ದಾದ್ರು BBVP ಆ ಸ್ಕೂಲ್ ಅವ್ರದ್ದು 1:30, ಇವ್ರದ್ದು ಮಾತ್ರ
1:25.
1:30ನಾ? ಮತ್ತು ಇವ್ರದ್ದು ನೋಡಿದ್ರ 3:30.
ಚಾಕ್ಲೇಟ್.
ಹಾಂ, 3:30 ಅಲ್ಲ,
ಅಲ್ಲ, 3 ಗಂಟೆ ಬಿಡ್ತೈತಿ. 3 ಗಂಟೆ ಬಿಡ್ತೈತಿ.
ಅಲ್ಲಿಂದ ಬರೋಷ್ಟಿಗೆ.
ನಾವು ಅಲ್ಲಿಂದ ಬರತೈತಿ.
ಹ್ಞೂ ನೋಡ್ರಿ, ಅಮೂಲ್ಯ ನನಗೋಸ್ಕರ ಏನದು ತೋರಿಸಿ ಇಲ್ಲಿ ಹತ್ರ ಬಾ.
ಬಾದಾಮಿ.
ಎಲ್ಲಿ ಕುಟ್ಕೊಂಬಂದು, ಎಲ್ಲಿ ಸಿಕ್ಕಿತ್ತು?
ಅಲ್ಲಿ ಊರಲ್ಲಿ.
ಕುಟ್ಕೊಂಬರಕ್ಕೆ ಹೋಗಿದ್ದೀನಿ ಎಷ್ಟೊತ್ತನ? ಕೆಲಸ ಇಲ್ಲ.
ಎಷ್ಟು 30 ಕುಟ್ಟಿನ ನಾನು.
ಹ್ಞೂ.
30 ಕುಟ್ಟಿ ಅದ್ರಾಗ ಎರಡು ತಿಂದೀನಿ.
ಟೇಸ್ಟ್ ಮಸ್ತ್ ಅದಾವ.
ನಮ್ಮ ಮಮ್ಮಿ ಈಗ 3 ತಿನ್ನಕ ಗಾಯ್ಸ್.
ಕೊಡ್ಬೇಕವ 30 ತಂದಿ ಅಂತ ಒಂದು 3 ಕೊಡಲ್ಲೇನು ಪಾಪುಗ?
ಅಂತ 3.
ಕೆಟ್ಟಿದ್ದದಳ ಈಕೆ ಅಲ್ಲ. ಚಾಳಿ ಸರಿ ಇಲ್ಲ ಅಂದ್ರೆ ಹೆಂಗನ ಹೇಳ.
ಎಲ್ಲರ ಮುಂದೆ ಅಷ್ಟೇ ನಮ್ಮ ಮಮ್ಮಿ.
ಅನನ್ಯ ಆದ್ರೂ ಗಾಯಸು ಹಂಗ ತಂದು ತಂದು ನನಗೆ ಏನಾದ್ರು ಕೊಟ್ಟ ಕೊಡ್ತಾಳೆ. ಈಕೆ ಕೊಡು ಅಂದ್ರೂ ಹಿಂದೆ ಮುಂದೆ
ನಾನು ಈಗ ಬೇಕರಿ ಗೊತ್ತ ಅಡಿಕೆ ಏನಂತ ತರ್ತೀನಿ.
ಹಿಂದೆ ಮುಂದೆ ನೋಡ್ತು. ಕೈಯನ್ ಕೊಡು ಸಾಕು, ಬೇಕ್ರೇನು ಬೇಡ. ಎರಡು ಕೊಡು, ಇನ್ನೂ ಎರಡು. ಎಂತ 30 ಅದಾವಂತ, 30ರಾಗ 3.
ನಾನು ಸ್ವಲ್ಪ ಆತಮ್ಮ. ಎಲ್ಲರ ಮುಂದೆ ನಮ್ಮ ಮಮ್ಮಿಗೆ ಕುಟ್ಕೊಂಡ್ ಬರಕ್ ಹೋಗಿ. ಎಲ್ಲಿ ಹೋಗಿ ಕುಟ್ಕೊಂಬರಕ್ ಹೋಗಿದ್ ನಾನು? ಯಾರಿಗೆ ಹೇಳಿ ನಾವು?
ಅಲ್ಲಿ ಯಾರಿಗೇನು ಹೇಳಿರ್ತೀವಿ ನಾವು.
ಹೇಳ.
ಬೇರೆಯವ್ರ ಮುಂದೆ ನಮ್ಮ ಮಮ್ಮಿಗೆ ಕುಟ್ಕೊಂಬರ್ತೀನಿ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಟಿರ್ತಾಳೆ ಗಾಯ್ಸ್.
ಕುಟ್ಕೊಂಡ್ ಬಂದೀನಿ ಅಂತ ಅಂತಾಳ.
ಮನೆಗೆ ಬಂದ್ರೆ ನಮ್ಗೆ ಒಂಚೂರು ಕೊಡಂಗಿಲ್ಲ. ಕೇಳಿದ್ರೆ ಒಂದು ಎರಡು ಕೊಡ್ತಾಳೆ, ಇಲ್ಲಾಂದ್ರೆ ಇಲ್ಲ.
ಅದನ್ನು ಬ್ಯಾಸರ ಪಟ್ಟು ಕೊಡ್ತಾ. ಅರಣ್ಯಾಗ ಅಂತವರಿಗೆ ಕೊಡಲ್ಲ ಗಾಯ್ಸ್ ನಾನು. ನನಗ್ ಕೊಡಬೇಡ ಅನ್ನೋದು.
ಲಾಸ್ಟ್ ಒಂದು ಕೊಟ್ಬಿಡು, ಹೋಗ್ಬಿಡ್ತೀನಿ ಈಗ. ಥೂ ಯವ್ವ, I don't like ತಿಂದಿದ್ದು ತಗ, ತಿಂದಿದ್ದು ಬೇರೆ ಕೊಡು.
ಕೊಡಿ, ಏನ್ ಆಗುತ್ತಾನೆ? ನಂಗೆ ನೋಡಿ ಸ್ವಲ್ಪ ಅದು ನೀನು ಈಗ ಏನ್ ಮಾಡ್ತಿ?
ಯಾರಾದರೂ ತಾಯಿಗೆ ಕೊಡ್ತಾರಿಲ್ಲ.
ತಂದು ತೋರ್ಸೋದು. ಮೂವತ್ತಿದ್ದು 1 2 3 4
ಹೊಟ್ಟೆ ಕಿಚ್ಚು ಬುದ್ಧಿ ಐತಿ ಕಡೆ ಈಕಿ ಕಡೆ.
8 9 10 11 12 13 14 15 16 17 19 20.
ಓಕೆ ಗೈಸ್, ಹಾಂ ಎದ್ದೇಳ್ರಿ. ಕೆಲಸ. ಓ 20ರಾಗ ಒಂದು ಕೊಡಿ, ಏನಾಗಲ್ಲ ಪ್ಲೀಸ್. ಅನನ್ಯ ಆಗಿದ್ರೆ 20ಕ್ಕೆ 20 ಕೊಡ್ತಿದ್ಲ, ಒಂದು ಕೊಡು.
ಕೊಡ್ತಿದ್ಲು ನಿನಗ ಮಮ್ಮಿ. ನೀನು ಇದು ಒಂದ ಸಾಕು ನೋಡಿ ನಂಗೆ ಕೊಡೋದು.
ಪಾಪುಗಿದೆ
ನಾ ಸಾಯಂ ಕೊಟ್ಟೀನಿ ತಗ, ನೀ ಈಗಲೇ ತಿಂತತಿ ಸರ್ಕ ತಿಂದ ನೋಡ.
ಕೊಟ್ಟಿಲ್ಲ, ಕೊಟ್ಟಿ ಮೋಸ ಇದೆ. Thank you Ammu, thank you.
ಅಲ್ಲಿ ನೋಡು Mummy, ಹುಡುಗಿ ಹೆಂಗೈತಿ.
Okay guys, ಇವಾಗ ಕೆಲಸ ಮಾಡಂಬರ್ರಿ. ಏನು
ಫ್ರೆಂಡ್ಸ್, ಬರ್ಗರ್ ಮಾಡ್ಬೇಕು ಅನ್ಕೊಂಡಿದ್ದೆ.
ಬರ್ಗರ್ ಬೇಡ, ಏನು ಬೇಡ ಫ್ರೆಂಡ್ಸ್, ಗೆಟ್ ಲಾಸ್ಟ್ ನಡೀರಿ.
ನಂಗೆ ಮ್ಯಾಗಿ.
ಓಕೆ ಬಾಯ್ಸ್, ಕೆಲಸ. ಓಕೆ ಗಾಯ್ಸ್, ಕೆಲಸ ಮಾಡ್ತೀವಿ ಈಗ. ಬರ್ರಿ ಅನನ್ಯ ಅವರೇ, ಪಾತ್ರೆ ತೊಳಿಬೇಕಿತ್ತು. ಚಿಕ್ಕದು ಒಂದು ಹೋಲ್ ಮಾಡೀನಿ ಗಾಯ್ಸ್, ಅದಕ್ಕೆ ಎಷ್ಟು ಸ್ಲೋ ಬರಕಂತ ಅನ್ಸುತ್ತ. ಇದು ನಮ್ಮ ತೋಟದಾಗ ಆಗಿದ್ದು ನೋಡ್ರಿ ಗಾಯ್ಸ್, ಈ ಥರ ಕಲರ್ ಐತಿ. ಎಣ್ಣೀರು ಸ್ವಲ್ಪ ಕಡಿಮೆ ಬಂದವ ಎದಕ್ಕನ ಗಾಯ್ಸ್. ನೋಡಿದ್ರಲ್ಲ ಇವತ್ತು ಒಗ್ಗರಣೆ ಅಂದ್ರೆ ಒಬ್ಬೊಬ್ಬರು ಸೂಸ್ಲ ಅಂತಾರೆ ಗಾಯ್ಸ್, ಹೇಗೆ ಮಾಡಿದೆ ಅಂತ. ನಾನು ಒಂದು ಬರೀ ಫುಲ್ ಅಡುಗೆ ವಿಡಿಯೋ ಅಂತಲೂ ಮಾಡೋಕ್ಕಾಗ್ತಾಯಿಲ್ಲ, ಅದರೊಳಗೆ ಸ್ವಲ್ಪ ಏನು ಮಾಡ್ತೀನಿ ಅದನ್ನು ತೋರ್ಸಕ್ಕಂತೀನಿ. ಪ್ರೆಸೆಂಟ್ ಪ್ರೆಗ್ನೆಂಟ್ ಇರೋದಕ್ಕೆ ಕಂಫರ್ಟೇಬಲ್ ಆಗ್ತಾಯಿಲ್ಲ ನಂಗೆ, ಸಪ್ರೇಟ್ ಅಡುಗೆದ ವ್ಲಾಗ್ ಮಾಡೋಕೆ ಆಗ್ತಾಯಿಲ್ಲ. ಸೊ ಅದರೊಳಗೆ ಒಂದೊಂದು ಏನೇನು ಮಾಡ್ತೀನಿ ಅದನ್ನು ತೋರ್ಸಕ್ಕಂತೀನಿ. ಜಾಸ್ತಿ ಜನ ಕೇಳಿದ್ರಿ ಅಡುಗೆದು ರೆಸಿಪಿ ಮಾಡ್ರಕ್ಕ, ಸಪ್ರೇಟಾಗಿ ಮಾಡಿರಿ ವಿಡಿಯೋಸ್ನ ಅಂತೇಳಿ. ನೆಕ್ಸ್ಟ್ ಪಾಪು ಬಂದಮೇಲೆ ಆಮೇಲೆ ಟೈಮ್ ಇದ್ದರೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಇವಾಗ ಅದರೊಳಗೆ ಒಂದೊಂದು ಕ್ಲಿಪ್ ಒಂದೊಂದು ಐಟಮ್ಸನ್ನ ಆ್ಯಡ್ ಮಾಡಿರ್ತೀನಿ, ನೋಡ್ಕೊಳ್ರಿ. ಇವತ್ತೇನಪ್ಪ ಅಂತಂದ್ರೆ ಇವತ್ತು ನಮ್ಮ ಫ್ರೆಂಡ್ ಜಾನು ಬರ್ತಡೇ ಗೈಸ್. ಅವಳಿಗೆ ಎಲ್ಲರೂ ವಿಶ್ ಮಾಡಿರಿ. ಅವಳು ಲಿಂಗ್ಸೂರಲ್ಲಿದ್ದಾಳೆ, ನಾನು ಇಲ್ಲಿದ್ದೀನಿ. ಪಾಪಾಕಿ ನನ್ನ ಬರ್ತಡೇಗೆ ಪ್ರತಿ ಸಲ ಯಾವಾಗನೂ ನನ್ನ ಬರ್ತಡೇಗೆ ಬಂದು ಸೆಲೆಬ್ರೇಷನ್ ಮಾಡ್ತಾಳೆ. ಬಟ್ ನಾನು ಹೋಗೋಕ್ಕೆ ಆಗಲ್ಲ ಯಾವಾಗಲೂ. ಹಂಗೆ ಒನ್ ಟೈಮ್ ಕಾರಟಗಿ ಕರೆಸಿ ಸೆಲೆಬ್ರೇಷನ್ ಮಾಡಿದ್ದೆ. ಮತ್ತು ಒನ್ ಟೈಮ್ ಅಡ್ವಾನ್ಸ್ ಇಲ್ಲೇ ಊರಿಗೆ ಬಂದಾಗ ಅಡ್ವಾನ್ಸ್ ಸೆಲೆಬ್ರೇಷನ್ ಮಾಡಿದ್ದೆ. ಸಪ್ರೇಟಾಗಿ ಆಕೆ ಬರ್ಡೇ ದಿನವೇ ಹೋಗೋಕೆ ಯಾವಾಗಲೂ ಆಗಲ್ಲ. ಈಗಂತೂ ಪ್ರೆಗ್ನೆಂಟ್ ಅದೀನಿ, ಆಗೋದೇ ಇಲ್ಲ. ಸೊ ಅವಳೇ ಅಂದ್ಲು, ಬೇಜಾರೇನು ಮಾಡ್ಕೋಬೇಡ, ಅರ್ಥ ಆಗುತ್ತಾ, ಇರಲಿ ಬಿಡು, ವಿಶ್ ಮಾಡಿದೆಲ್ಲ ಅಂದ್ಲು. ಮತ್ತು 12 ಓ ಕ್ಲಾಕಿಗೆ ವಿಶ್ ಮಾಡಿದೆ, ಫುಲ್ ಖುಷಿಯಾಗಿದ್ಲು. ಮತ್ತು ಗಿಫ್ಟ್ಸನ್ನು ಕಳಿಸಿದ್ದೆ, ಖುಷಿಯಾಗಿದ್ದಾಳೆ. ಓಕೆ, ನೀವು ಯಾರ್ಯಾರು ನೋಡಕಂತೀರಿ ಆಕಿಗೆ ವಿಶ್ ಮಾಡಿರಿ. ಆಕಿ ವ್ಲಾಗ್ ನೋಡ್ತಿರ್ತಾಳೆ, ಅದಕ್ಕೋಸ್ಕರ ವ್ಲಾಗ್ನಾಗ ವಿಶ್ ಮಾಡಮ್ಮ ಅಂತೇಳಿ ಒಂದು ಕ್ಲಿಪ್ನ ಮಾಡಿದೆ ಹಂಗೆ. ಇದರೊಳಗಡೆ ಯಾರ್ಯಾರು ನೋಡಕಂತೀರಿ ಎಲ್ಲರೂ ಆಕಿಗೆ ವಿಶ್ ಮಾಡಿರಿ. Happy birthday Janu.